ನಮಸ್ತೆ, CHELUR NEWS ಕನ್ನಡಕ್ಕೆ ಸ್ವಾಗತ. ಬಾಗೇಪಲ್ಲಿಯಲ್ಲಿ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಿದ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ. ಕೇಂದ್ರದಲ್ಲಿರುವ ಬಿಜೆಪಿ ಸರ್ಕಾರವು ಮತಗಳ್ಳತನ ಮಾಡಿ ಅಧಿಕಾರಕ್ಕೆ ಬಂದಿದೆ ಎಂದು ವಿರೋಧಿಸಿ ಬಾಗೇಪಲ್ಲಿ ಪಟ್ಟಣದಲ್ಲಿ ಸಹಿ ಸಂಗ್ರಹ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿ, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ನೂರಾರು ಸಂಖ್ಯೆಯಲ್ಲಿ ಪಟ್ಟಣದ ಮುಖ್ಯ ರಸ್ತೆ ಮುಖಾಂತರ ಆಗಮಿಸಿ ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದ ಶಾಸಕರು, ಬಿಜೆಪಿ ಪಕ್ಷದವರು ಮತಗಳ್ಳತನ ಮಾಡಿ ಇಂದು ಕೇಂದ್ರದಲ್ಲಿ ಗದ್ದುಗೇರಿದೆ. ನ್ಯಾಯಯುತವಾಗಿ ಅಧಿಕಾರಕ್ಕೆ ಬರಲಿ, ನಮ್ಮದೇನೂ ಅಭ್ಯಂತರವಿಲ್ಲ. ಅಡ್ಡದಾರಿ ಹಿಡಿದು ಮತಗಳ್ಳತನ ಮಾಡಿ ಬಂದಿರೋದಕ್ಕೆ ಮಾತ್ರ ನಮ್ಮ ತಕರಾರು. ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ಸೂಚನೆ ಮೇರೆಗೆ ರಾಜ್ಯದ ಎಲ್ಲ ಭಾಗಗಳಲ್ಲಿ ಈ ಅಭಿಯಾನ ನಡೆಯುತ್ತಿದ್ದು, ನಮ್ಮ ಜಿಲ್ಲೆಯಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದಿಂದ ಅತಿ ಹೆಚ್ಚು ಸಹಿ ಸಂಗ್ರಹ ಮಾಡಿ ವರದಿ ಸಲ್ಲಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನರೇಂದ್ರ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
నాగరిక బంధువులారా, ఈ రోజు తెలుగుదేశం కర్ణాటక ప్రదేశ్ కాంగ్రెస్ సమితి తరఫున కార్యక్రమాన్ని యశస్వి చేయాలని మనవి చేసుకుంటాం. నాగరిక జై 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 భీమ్! జై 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 భీమ్!
కాంగ్రెస్ పార్టీ కే సుబ్బారెడ్డి కే.
బాబా సాహెబ్ అంబేద్కర్ ಅವರಿಗೆ, ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ದಿನ ಕೇಂದ್ರ ಸರ್ಕಾರದ ವಿರುದ್ಧ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬರಕ್ಕೆ ಮತಗಳ್ಳತನ ಮಾಡಿ ಅಧಿಕಾರಕ್ಕೆ ಬಂದಿದೆ ಅಂತ ನಮ್ಮ ದೂರು. ಆ ನಿಟ್ಟಿನಲ್ಲಿ ಸಹಿ ಸಂಗ್ರಹ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಇವತ್ತು ನಾವೆಲ್ಲರೂ ಏನು ಕಾಂಗ್ರೆಸ್ನವರಿದ್ದೀವೋ ನಾವೆಲ್ಲರೂ ಒಂದು ಸಿಗ್ನೇಚರ್ ಮಾಡಿ ಈ ತರ ಕೇಂದ್ರ ಸರ್ಕಾರ ಮೋಸ ಮಾಡಿ ಇವತ್ತು ಅಧಿಕಾರದಲ್ಲಿದೆ ಅಂತ ನಾವು ರುಜುವಾತು ಮಾಡಬೇಕಾಗಿದೆ. ತಾವೆಲ್ಲರೂ ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಸಹಿ ಸಂಗ್ರಹ ಅತ್ಯಂತ ನಮ್ಮ ಡಿಸ್ಟಿಕ್ ಅಲ್ಲೇ ಅತಿ ಹೆಚ್ಚು ಸಹಿ ಸಂಗ್ರಹ ನಮ್ಮ ಕ್ಷೇತ್ರದಿಂದ ಮಾಡಿ ನಾವು ಕೇಂದ್ರಕ್ಕೆ ವರದಿ ಸಲ್ಲಿಸಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡುತ್ತಾ, ನಮ್ಮ ಡಿಮ್ಯಾಂಡ್ ಇಷ್ಟೇ, ನ್ಯಾಯಯುತವಾಗಿ ನೀವು ಅಧಿಕಾರಕ್ಕೆ ಬಂದ್ರೆ ನಮ್ದೇನು ತೊಂದರೆ ಇಲ್ಲ, ಅಭಿವೃದ್ಧಿ ಮಾಡಿ ನೀವು ಅಧಿಕಾರಕ್ಕೆ ಬಂದ್ರೆ ನಮ್ದೇನು ತೊಂದರೆ ಇಲ್ಲ. ಆದರೆ ನೀವು ಅಡ್ಡದಾರಿಗಳನ್ನು ಹಿಡಿದು ಮತ ಚೋರಿ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದಿರೋದು, ಆ ಅಧಿಕಾರದಿಂದ ಕೆಳಗಿಳಿಬೇಕೆನ್ನುವುದೇ ನಮ್ಮ ಆಗ್ರಹ. ಅದಕ್ಕೆಲ್ಲ ನಮ್ಮೆಲ್ಲರ ಬೆಂಬಲ ಇರಬೇಕು. ನಾವು ಕೇಂದ್ರ ಸರ್ಕಾರ ಇರ್ಬೋದು, ಯಾವುದೇ ಒಂದು ಸರ್ಕಾರ ಇರ್ಬೋದು, ನಾವೆಲ್ಲ ಜನರ ಅಭಿವೃದ್ಧಿ ಮಾಡಬೇಕಾಗುತ್ತೆ. ಇವತ್ತು ನಮ್ಗೆ ಕೇಳ್ತೀನಿ, ಎಲ್ಲರೂ ನಮ್ಮ ಯುವಕರು ಇರ್ಬೋದು, ಕೆಲವು ಬುದ್ಧಿ ಬುದ್ಧಿವಂತರು ವಿದ್ಯಾವಂತರು ಮೋದಿ ಮೋದಿ ಅಂತಾರೆ, ಒಪ್ಕೊಳ್ತೀವಪ್ಪ ನಾವು. ಮೋದಿ ಮಾಡಿರೋದೇನಾದ್ರೂ ನಮಗೇನಾದ್ರು ಉಪಯೋಗ ಒಂದು ಕೆಲಸ ಆಗಿದೆ ನೀವ್ ಹೇಳ್ರಿ, ನಾವು ನಿಮ್ ಜೊತೆಗೆ ಬರ್ತೀವಿ. ಯಾವುದು ಇಲ್ಲ, ಬರೀ ಭಾಷೆನಲ್ಲಿ ಚೆನ್ನಾಗಿ ಮಾತನಾಡ್ತಾರೆ, ಒಳ್ಳೆ ಡ್ರೆಸ್ ಕೋಡ್ ಹಾಕ್ತಾರೆ, ಆ ಮಾತುಗಳು ನಾವೆಲ್ಲ ಮರಳಾಗ್ತಾ ಇದ್ದೀವಿ. ನಾನು ಕೇಳಕ್ ಇಷ್ಟಪಡ್ತೀನಿ, ನಮ್ಮ ಕಾಂಗ್ರೆಸ್ ಸರ್ಕಾರ ನರೇಗಾ ಜಾರಿಗೆ ತಂದಿತ್ತು. ಇವತ್ತು ನರೇಗಾನ್ನು ಮೂಲಗುಂಪೆ ಮಾಡಿ ಕ್ಲೋಸ್ ಮಾಡಿದ್ದಾರೆ ಕೇಂದ್ರ ಸರ್ಕಾರದವರು. ಮತ್ತೆ ಯಾವುದೇ ಒಂದು ನಮ್ಮ ಬಡವರಿಗೆ ಭೂಮಿ ಹಂಚೋದಿರ್ಬೋದು, ಇವತ್ತು ನಾವು ಇವತ್ತು ಒಂದು ಆಹಾರ ಧಾನ್ಯ ಕೊಡ್ತಾ ಇದ್ದು ಅದಿರ್ಬೋದು, ಯಾವುದೇ ಒಂದು ತಗೊಳ್ರಿ, ಬಡವರ ಪರ ಕೆಲಸ ಮಾಡ್ತಾ ಇರೋದು, ಬಡವರಿಗೋಸ್ಕರ ಇರೋದು ಕಾಂಗ್ರೆಸ್ ಸರ್ಕಾರ ವಿನಃ ಈಗಿರುವಂತಹ ಬಿಜೆಪಿ ಸರ್ಕಾರ ಬರೀ ಧರ್ಮದ ವಿಚಾರದಲ್ಲಿ ಅಪಪ್ರಚಾರ ಮಾಡೋದು, ಯಾವುದೇ ಒಂದು ಚುನಾವಣೆ ಬಂದಾಗ ಯಾವುದೋ ಒಂದು ಬಾಂಬ್ ಬ್ಲಾಸ್ಟ್ ಮಾಡಿಬಿಡೋದು, ಅದರ ಪ್ರಯೋಜನ ತಗೊಂಡು ಇವತ್ತು ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬರ್ತಾ ಇದೆ ವಿನಃ ತಮ್ಮ ಸ್ವಂತ ಶಕ್ತಿಯಿಂದ ಜನರ ಅಭಿವೃದ್ಧಿಗೋಸ್ಕರ ಯಾವತ್ತು ಕೇಂದ್ರ ಸರ್ಕಾರ ಬಂದ್ರೆ ತಾವೆಲ್ಲ ಗಮನ ಇಟ್ಕೊಳ್ರಿ. ನೀವ್ ಹೇಳ್ರಿ, ಈಗ ನಮ್ಮ ಸ್ವಂತ ನಾವೇನು ಅವರನ್ನು ನಮ್ಮ ಶತ್ರುಗಳು ಕೇಳಲ್ಲ ಬಿಜೆಪಿ, ಅವರು ನಮ್ಮ ಮಿತ್ರರೇ, ಆದ್ರೆ ನಾವು ಇನ್ನೂ ಅವ್ರನ್ನ ಕೇಳ್ರಿ, ನಿಮ್ಮ ಕೇಂದ್ರ ಸರ್ಕಾರ ಬಿಜೆಪಿ ಬಂದ ಮೇಲೆ ನಮ್ಮ ಬಾಗೇಪಲ್ಲಿ ಇರ್ಬೋದು, ನಮ್ಮ ಕ್ಷೇತ್ರ ನಾನು ಎಕ್ಸಾಂಪಲ್ ತಗೊಂಡು ಏನಾದ್ರೂ ನಯಾ ಪೈಸಾ ಪ್ರಯೋಜನ ಆಗಿದೆ ಕೇಳಿ, ಹಾಗಿದ್ರೆ ನಾವು ಅವ್ರ ಜೊತೆ ತೊಂದರೆ ಇಲ್ಲ. ನಮಗೇನು ಈ ಭಾಗ ಅಭಿವೃದ್ಧಿ ಆಗ್ಬೇಕಷ್ಟೇ ನಮ್ಮ ಇಂಟೆನ್ಷನ್, ನಮ್ಮ ಬಡವರು ಉದ್ಧಾರ ಆಗ್ಬೇಕು ನಮ್ಮ ಇಂಟೆನ್ಷನ್. ಅಷ್ಟು ಬಿಟ್ರೆ ನಾವು ರಾಜಕೀಯ ಮಾಡಿ ಏನೋ ಮೇಲೆ ಕೂತ್ಕೋಬೇಕು ಅಂದ್ರೆ ಆಸೆ ನಮ್ಗಿಲ್ಲ. ಅದನ್ನ ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು. ಮುಂದಿನ ದಿನಗಳಲ್ಲಿ ಮನೆ ಮನೆಗೂ ನಾವು ಹೋಗ್ಬೇಕು. ಕೇಂದ್ರ ಸರ್ಕಾರ ಯಾವ ತರ ಜನರ ಪ್ರಯೋಜನ ಆಗ್ತಾ ಇದೆ. ರಾಜ್ಯ ಸರ್ಕಾರ ಐದು ಗ್ಯಾರಂಟಿಗಳು ಇವತ್ತು ಇಡೀ ದೇಶದಲ್ಲೇ ಸಿದ್ದರಾಮಯ್ಯ ಇರ್ಬೋದು, ನಮ್ಮ ಡಿ ಕೆ ಶಿವಕುಮಾರ್ ಇವತ್ತು ಕೊಟ್ಟಂತ ಭಾಗ್ಯಗಳು ಇಡೀ ದೇಶ ಅನುಕರಣೆ ಮಾಡ್ತಾ ಇದೆ, ಪರ ದೇಶಗಳು ನಮ್ಮ ಅನುಕರಣೆ ಮಾಡ್ತಾ ಇದೆ. ಅಂತ ಭಾಗ್ಯಗಳನ್ನು ಕೊಟ್ಟಂತ ನಮ್ಮ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಇವತ್ತು ಕಾಂಗ್ರೆಸ್ ಇಲ್ಲಿ ಬಹಳ ಪ್ರಬಲವಾಗಿರೋಕೆ ಕಾರಣ ಆಗಿದ್ದಾರೆ. ಇನ್ನ ಇದು ಮುಂದುವರಿಬೇಕಂದ್ರೆ ಈ ಕೇಂದ್ರ ಸರ್ಕಾರ ವಿರುದ್ಧ ನಾವು ಧ್ವನಿ ಎತ್ತಬೇಕು. ಅವ್ರೇನು ಅಪಪ್ರಚಾರ ಒಂದು ಮತ ಚೋರಿ ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ, ಅವರನ್ನು ಕೆಳಗಿಳಿಸಿದಾಗ ಮಾತ್ರ ಈ ರಾಜ್ಯ ಇರ್ಬೋದು, ಈ ದೇಶ ಇರ್ಬೋದು, ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಕ್ಕೆ ಸಾಧ್ಯತೆ ಅನ್ನೋ ಮಾತನ್ನು ತಮಗೆ ಹೇಳಿ, ತಾವೆಲ್ಲರೂ ಬಂದಿದ್ದೀರಾ, ತಾವೆಲ್ಲರೂ ಇವತ್ತು ಈ ಸಹಿ ಸಂಗ್ರಹಣೆ ಮಾಡಿ ಈ ಕಾರ್ಯಕ್ರಮ ಯಶಸ್ಸುಗೊಳಿಸಬೇಕು ಅಂತ ತಮ್ಮೆಲ್ಲರಲ್ಲಿ ಕೋರಿ ನನ್ನ ಮಾತು ಮುಗಿಸುತ್ತೇನೆ. ಜೈ ಕಾಂಗ್ರೆಸ್, ಜೈ ಇಂಡಿಯಾ.